Hi guys, welcome back to my channel Chaithra Anil daily vlog. ಇವತ್ತು ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್ ಏನು ಅಂತ ಮುಂದೆ ಹೇಳ್ತೀನಿ. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿದ್ರೆ ತಾನೇ ನಾನು ಏನು ಹೇಳ್ತಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗೋದು. ಅರ್ಧಂಬರ್ಧ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ, ಅದನ್ನು ದಯವಿಟ್ಟು ಸ್ಟಾಪ್ ಮಾಡಿ. ಪೂರ್ತಿ ನಾನು ಏನು ಹೇಳ್ತೀನಿ ವಿಡಿಯೋನ ದಯವಿಟ್ಟು ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಹಾಗೆಯೇ ಮುಖ ಎಲ್ಲ ಸ್ವಲ್ಪ ಡ್ರೈ ಡ್ರೈ ಅನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂದು ಮನೇಲೇ ಸಿಗೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಒಂದು ಕಾಫಿ ಪುಡಿದು ಫೇಸ್ ಪ್ಯಾಕ್ ಹಾಕಿದ್ದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಕಿದ್ರೆ ಸಾಕು. ಅಂದರೆ ಸ್ವಲ್ಪ ಟ್ಯಾನ್ ಆಗಿರೋದೆಲ್ಲ ಇರುತ್ತಲ್ವ, ಅದೆಲ್ಲ ಬೇಗ ರಿಮೂವ್ ಆಗುತ್ತೆ. ಯಾವುದೇ ಫೇಸ್ ಪ್ಯಾಕ್ ಹಚ್ಕೊಂಡ್ರೆ ಏನು ಬೆಳಗಂತೂ ಆಗಲ್ಲ, ಆದರೆ ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ ಫೇಸು ಅಂತ ಅಷ್ಟೇ. ಮುಖದ ಮೇಲಿರೋ ಕೊಳೆ ಎಲ್ಲನೂ ಕೂಡ ನೀಟಾಗಿ ಅದು ತೆಗೆಯುತ್ತೆ ಅನ್ನೋಕ್ಕೋಸ್ಕರ ಈ ಥರ ಚೆನ್ನಾಗಿ ಹಾಕಿ ರಬ್ ಮಾಡಿ ಬಿಟ್ಬಿಡಬೇಕು ಒಂದು ಫಿಫ್ಟೀನ್ ಮಿನಿಟ್ಸು. ಆಮೇಲೆ ಚೆನ್ನಾಗಿ ಫೇಸ್ ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಗ್ಲೋ ಬಂದಿದೆ ಅಂತ. ಹಾಗೆಯೇ ಫಂಕ್ಷನ್ಗೆ ರೆಡಿ ಆಗಬೇಕಿತ್ತು. ಆಲ್ರೆಡಿ ಟೈಮ್ ಆರೂವರೆ ಏಳು ಗಂಟೆ, ಬಟ್ ಬೇಗನೆ ಬಿಡಬೇಕಿತ್ತು ಮನೇನ. ಹಾಗಾಗಿ ಫಸ್ಟು ಮಕ್ಳಿಗೆ ರೆಡಿ ಮಾಡಬೇಕು, ಯಾಕಂದರೆ ಅವ್ರಿಗೆ ರೆಡಿ ಮಾಡಿ ತಿನ್ನಿಸಿ ಎಲ್ಲ ಆದಮೇಲೆ ನಾವು ರೆಡಿ ಆದರೆ ನಮಗೆ ಕಷ್ಟ ಅನಿಸಲ್ಲ. ಇಲ್ಲಾಂದರೆ ಅವ್ರು ನಿಜವಾಗ್ಲೂ ನಮ್ಮನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ಫಸ್ಟು ಅವನಿಗೆ ರೆಡಿ ಮಾಡಿ ಸರಿ ಎಲ್ಲ ತಿನ್ನಿಸ್ಬಿಟ್ಟು ರೆಡಿ ಆಯಿತು. ಇವಳಿಗೂ ಅಷ್ಟೇ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿ ಇವಳನ್ನು ಒಂದು ಕಡೆ ಕೂರಿಸಿದ್ದಾಯಿತು. ಅವನು ಕೂಡ ಮಲಗಿಸ್ಬಿಟ್ಟು ಈಗ ನಾನು ರೆಡಿ ಆಗೋಕ್ಕೆ ಬಂದೆ. ಹಾಗೆ ಇವತ್ತು ಅಮ್ಮ ಮತ್ತು ನಾನು, ಅಂದರೆ ನಮ್ಮ ಅತ್ತೆ, ನಾನು, ನನ್ನ ಮಕ್ಕಳು ಮತ್ತು ಭಾವ ಇವತ್ತು ಕರ್ಕೊಂಡು ಹೋಗ್ತಾ ಇರೋದು ಫಂಕ್ಷನ್ಗೆ. ಯಾರ್ದು ಏನು ಫಂಕ್ಷನ್ ಅಂತ ಮುಂದೆ ಹೇಳ್ತೀನಿ. ಹಾಗೆಯೇ ಇವತ್ತು ನನ್ನ ಹಸ್ಬೆಂಡ್ ಬರ್ತಿರಲಿಲ್ಲ, ಭಾವ ಬರ್ತಾರೆ, ಮೈಸೂರಿಂದ ಕಾರ್ ತಗೊಬರ್ಬೇಕಿತ್ತು. ಸೊ ಅವ್ರು ಬರೋಷ್ಟ್ರಲ್ಲಿ ರೆಡಿ ಆಗೋಣ ಅಂತ ಕ್ವಿಕ್ಕಾಗಿ ರೆಡಿ ಆಗ್ತಾಯಿದ್ದೆ. ಹಾಗೆಯೇ ಡೋನಟ್ ಬನ್ ಹಾಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೆ ಫಸ್ಟೇ. ಆಮೇಲೆ ಯಾಕೋ ಅದು ತು ನನಗೆ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ, ಯಾಕಂದರೆ ಸೀರೆಗೆ ಬೇರೆ ಥರನೇ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಸೊ ಅದನ್ನು ತೆಗೆದ್ಬಿಟ್ಟು ಎಂಡ್ಕೊಂಡು ರೆಡಿ ಆದೆ. ಕೊನೆಗೂ ರೆಡಿಯೆಲ್ಲ ಮುಗೀತು. ಆಚೆ ಬಂದೆ, ಇನ್ನೂ ಕಾರೇನು ಬಂದಿರಲಿಲ್ಲ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಮಕ್ಳಿಗೂ ಕೂಡ ರೆಡಿ ಆಗಿತ್ತು, ನಮ್ಮಮ್ಮ ರೆಡಿ ಆಗ್ತಾಯಿದ್ರು. ಸೊ ಅಷ್ಟರಲ್ಲಿ ನಮ್ಮದು ಕೂಡ ಒಂದಿಷ್ಟು ಫೋಟೋ ಸ್ಟೇಷನ್ ಎಲ್ಲ ನಡೆಸ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ವೀಡಿಯೋಸ್ ಎಲ್ಲ ತಗೊಂಡು ಹಾಗೆಯೇ ನನ್ನ ಮಗಳ ಜೊತೆ ಮಾತಾಡ್ಕೊಂಡು ಕೂತಿದ್ದೆ. ಹಾಗೆ ನನ್ನ ಮಗ ಕೂಡ ಅಲ್ಲೇ ಮಲಗಿಬಿಟ್ಟಿದ್ದ, ಇನ್ನೂ ಎದ್ದಿರಲಿಲ್ಲ. ನಮ್ಮದು ರೆಡಿ ಎಲ್ಲ ಆದ್ರೂ ಇನ್ನೂ ಎದ್ದಿರಲಿಲ್ಲ. ಅಷ್ಟರಲ್ಲಿ ಕಾರ್ ಬಂತು. ಸೊ ಹೊರಡಬೇಕಿತ್ತು. ಅವನು ಕೂಡ ಮಲಗಿರೋನು ಪಟ್ಟಂತ ಎದ್ಬಿಟ್ಟ. ಎಚ್ಚರ ಆಗ್ಬಿಡ್ತೇನೋ ಅವನಿಗೆ, ನಾವೆಲ್ಲ ಹೊರಡ್ತಾ ಇದ್ವಲ್ಲ ಗಲಾಟೆಗೆ ಎಚ್ಚರ ಆಗ್ಬಿಡ್ತು. ಸೊ ಅವನು ಕರ್ಕೊಂಡು ಇವಾಗ ಹೊರಟಿದ್ವಿ. ಇಲ್ಲಿಂದ ನಮ್ಮೂರಿಂದ ಮಂಡ್ಯಗೆ ಒಂದೂವರೆ ಗಂಟೆ ಜರ್ನಿ ಆಗುತ್ತೆ.
ಸೊ ಫಂಕ್ಷನ್ನು ನಮ್ಮ ಚಿಕ್ಕತ್ತೆ ಮಗನ ಹೆಂಡ್ತಿ ಕಳಿಸ್ತಾಯಿದ್ರು. ಅಂದರೆ ನಮ್ಮಮ್ಮ ಇದ್ದಾರಲ್ಲ ನಮ್ಮತ್ತೆ, ಅವರ ತಂಗಿ ಸೊಸೆನ ಕಳಿಸ್ತಾಯಿದ್ರು ಇವತ್ತು. ಅದಕ್ಕೋಸ್ಕರ ನಾವು ಹೋಗ್ತಾ ಇರೋದು. ನಮ್ಮ ವಾರ್ಗಿತ್ತಿ ಮತ್ತು ಮಕ್ಕಳು ಆಲ್ರೆಡಿ ಟೂ ಡೇಸ್ ಆಯಿತು ಅಲ್ಲಿಗೆ ಇದ್ ಅಲ್ಲಿ ಹೋಗಿದ್ರು ಆಲ್ರೆಡಿ. ನಾವು ಇವತ್ತು ಹೋಗ್ತಾ ಇದ್ವಿ. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅವರು ನೈಟ್ ಹೋಗ್ತಾರೆ. ಸೊ ನಾವು ಬಂದಿದ್ವಿ. ಎಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡಿ. ಫಂಕ್ಷನ್ ಅಂದರೆ ಗೊತ್ತಲ್ಲ, ಎಲ್ಲರೂ ಚೆನ್ನಾಗಿ ರೆಡಿ ಆಗೋದೇ ಒಂದು ದೊಡ್ಡ ಸಂಭ್ರಮ. ನಮ್ಮ ಅತ್ತೆ ನನಗೆ ಬೈತಾಯಿದ್ರು, ಬರೀ ವೀಡಿಯೋ ಮಾಡ್ಕೊಂಡೆ ನಿಂತವಳೆ ಅಂತ. ಹಾಗೆ ಪಾಪು ಇಟ್ಕೊಂಡು ನನ್ನ ಮಗನ್ನ ನಗಿಸ್ಕೊಂಡು ಹಾಗೆ ವೀಡಿಯೋ ಮಾಡ್ತಾ ನಿಂತಿದ್ದೆ. ಹಾಗೆ ನೀನು ಫಂಕ್ಷನ್ ಏನು ಇನ್ನೂ ಸ್ಟಾರ್ಟ್ ಆಗಿರಲಿಲ್ವಲ್ಲ, ಎಲ್ಲ ರೆಡಿ ಆಗ್ತಾಯಿದ್ರು. ಸೊ ಆಚೆ ಕಡೆನೂ ಇವಾಗ ಇವಾಗ ಗೆಸ್ಟ್ಗಳೆಲ್ಲ ಒಬ್ಬೊಬ್ಬರೇ ಆಗಿ ಬರ್ತಾಯಿದ್ರು. ಎಲ್ಲರನ್ನೂ welcome ಮಾಡೋಕ್ಕೆ ಅಂತ ಜ್ಯೂಸ್ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದರು. ಸೊ ಇವಾಗ ಎಲ್ಲರೂ ಬಂದ ತಕ್ಷಣ ಕೊಡಬೇಕು ಅವ್ರಿಗೆ ಜ್ಯೂಸನ್ನ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಹಾಗೆಯೇ ಅಡುಗೆ ಅಲ್ಲೇ ಪಕ್ಕದಲ್ಲೇ, ಮನೆ ಪಕ್ಕನೇ ಅವ್ರಿಗೆ ಜಾಗ ಇದೆ. ಸೊ ಅಲ್ಲೇ ಅಡುಗೆ ಮಾಡಿಸ್ತಾಯಿದ್ರು. ಎಲ್ಲರೂ ಹಾಜರಾಗಿದ್ದರು. ಆಮೇಲೆ ಅಂದರೆ ಇನ್ನೂ ಸ್ವಲ್ಪ ಜನ ಬಂದಿದ್ರು ಅಷ್ಟೇ, ಜಾಸ್ತಿ ಜನ ಬಂದಿರಲಿಲ್ಲ. ಆಮೇಲೆ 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 ಫುಲ್ಲು ಬಂದರು ಎಲ್ಲರೂ. ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗ ಕೂರಿಸ್ಬೇಕು, ಟೈಮ್ ಆಗುತ್ತೆ ಅಂತ ಕೂರಿಸಿದ್ರು. ಇನ್ನೂ ಸ್ವಲ್ಪ ಹಿಂದೆ ಬ್ಯಾಕ್ ಸೈಡ್ ಅರೇಂಜ್ಮೆಂಟ್ ಮಾಡಬೇಕಿತ್ತು. ಸೊ ಇನ್ನೂ ಮಾಡಿರಲಿಲ್ಲ. ಹಾಗೆಯೇ ಮಾಡ್ತಾ ಮಾಡ್ತಾನೆ ಅವರು ಸ್ವಲ್ಪ ಅರೇಂಜ್ಮೆಂಟ್ ಎಲ್ಲ ಮಾಡಿಕೊಂಡ್ರು. ಹಿಂದೆ ಬ್ಯಾಕ್ ಸೈಡ್ ಡಿಸೈನ್ಸ್ ಎಲ್ಲ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇತ್ತು, ಎಲ್ಲವನ್ನು ಕಂಪ್ಲೀಟ್ ಮಾಡಿಕೊಂಡ್ರು. ಆಮೇಲೆ ಇತ್ತೀಚೆಗಂತೂ ಯಾವುದೇ ಫಂಕ್ಷನಲ್ಲೂ ಬಾಳೆದೆಲೆನೇ ಮೇಯ್ನು, ಬರೀ ಊಟಕ್ಕೆ ಮಾತ್ರ ಬಳಸ್ತಿದ್ರು. ಇವಾಗೆಲ್ಲ ಫುಲ್ಲು ಡಿಸೈನ್ಸ್ಗೆಲ್ಲ ಬಳಸ್ತಾರೆ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ಹಾಗೆ ಅಮ್ಮ ಮಗು ಫೋಟೋ ಕೂಡ ಒಂಥರ ಡಿಸೈನಲ್ಲಿ ಹಾಕಿರೋ ಅದು ಕೂಡ ತುಂಬ ಹೈಕಾಗಿ ಕಾಣಿಸ್ತಾ ಇತ್ತು. ಸೊ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಿ ನಡೀತು. ಹಾಗೆ ಇವಾಗ ನಾನು ಕುಂಕುಮ ಹಚ್ತಾ ಇದ್ದೀನಿ. ನನಗೂ ಅಷ್ಟು ಶಾಸ್ತ್ರ ಎಲ್ಲ ಮಾಡೋಕ್ಕೆ ಬರಲ್ಲ, ನಾನು ಅಷ್ಟು ಯಾವತ್ತೂ ಯಾರಿಗೂ ಮಾಡಿಲ್ಲ. ಇದೇ ಫಸ್ಟ್ ಟೈಮು ಹಂಗೆ ಮಾತಾಡಿಸ್ಕೊಂಡು ಹಂಗೆ ಸಿಂಪಲ್ಲಾಗಿ <laughs> ಶಾಸ್ತ್ರ ಎಲ್ಲ ಮಾಡಿದೆ. ಹಾಗೆಯೇ ಆಮೇಲೆ ಫ್ಯಾಮಿಲಿಯವರೆಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬೊಬ್ಬರೇ ಮಾಡ್ಕೊಂಡು ಬರ್ತಾಯಿದ್ರು. ಫಂಕ್ಷನ್ ಅಂತೂ ಸಖತ್ತಾಗಿತ್ತು. ಇವಳ ಹೆಸರು ಸ್ನೇಹ. ಇವಳು ನಮ್ಮ ಮನೆ ಕೊನೆ ಸೊಸೆ. ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವರ ಎರಡನೇ ತಂಗಿಯ ಎರಡನೇ ಸೊಸೆ. ಅವ್ರಿಗಿಬ್ಬರು ಗಂಡು ಮಕ್ಕಳು. ಈ ಈ ಕಡೆ ಬರ್ತಾ ಇದ್ದಾರಲ್ಲ ಅವರು ಮೊದಲನೇವರು, ಆ ಕಡೆ ಶಲ್ಯ ಪಂಚೆ ಹಾಕಿದಾರಲ್ಲ ಅವರೇ ಮಿಸಸ್ಸೆ ಅವರು, ಅವರು ಎರಡನೇವರು. ಎರಡನೇವ್ರದ್ದು ಇವತ್ತು ಸೀಮಂತ ನಡೀತಾ ಇರೋದು. ಸೊ ಈ ಕಡೆ ನಿಂತಿದ್ದಾಳಲ್ಲ ಅವಳು, ಅವರಿಬ್ಬರು ಕೂಡ ಹೆಣ್ಮಕ್ಳು, ಮೂರನೇ ಅತ್ತೆ ಮಕ್ಕಳು, ಅವರಿಗಿಬ್ಬರು ಹೆಣ್ಮಕ್ಳು. ಸೊ ಈ ಕಡೆ ಅವಳನ್ನ ಅವರೇ ಚಿಕ್ಕದ್ರಿಂದ ಸಾಕಿದ್ರು. ಸೊ ಅವರು ಮನೆ ಮಗಳಾಗಿದ್ದು ಬೆಳೆದಿರೋದು ಆ ಮನೇಲಿ. ಹಾಗೆಯೇ ನಮ್ಮ ಅಪ್ಪ ಅಮ್ಮ ನಿಂತಿದ್ದಾರೆ ನೋಡಿ, ಅಂದರೆ ಅತ್ತೆ ಮಾವ ಅಪ್ ಅಪ್ಪ ಅಮ್ಮ ನಿಂತಿದ್ದಾರೆ. ಅವರು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ನನ್ನ ಹಸ್ಬೆಂಡ್ ಒಬ್ಬರು ಮಿಸ್ ಆದರೂ ಬರಲಿಲ್ಲ, ಹಾಗಾಗಿ ನಾವು ತೆಗೆಸ್ಕೊಳಕ್ಕಾಗಲಿಲ್ಲ. ಪರವಾಗಿಲ್ಲ, ಅವ್ರು ಬರದೇ ಇದ್ರೇನು ನಾವಂತೂ ತೆಗೆಸ್ಕೊಂಡ್ವಿ. ಹಾಗೆ ನನ್ನ ಮಗಳೂ ಅವ್ರ ದೊಡ್ಡಪ್ಪ ದೊಡ್ಡಮ್ಮನ ಜೊತೆ ತೆಗೆಸ್ಕೊತಾ ಇದ್ದಾರೆ. ಅವ್ರ ಫ್ಯಾಮಿಲಿನೂ ಕೂಡ ತೆಗೆಸ್ಕೊಂಡ್ರು ಫೋಟೋಸ್ ಎಲ್ಲ. ಹಾಗೆಯೇ ಸಖತ್ತಾಗಿತ್ತು ಫಂಕ್ಷನ್ನು. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಟ್ರಾವೆಲಿಂಗ್ ಮಾಡೋದೊಂದು ಕಷ್ಟ ಅನ್ನೋದು ಬಿಟ್ಟರೆ ಎಲ್ಲವೂ ಚೆನ್ನಾಗಿತ್ತು.
ಹಾಗೆಯೇ ನಾವೆಲ್ಲ ವಾರವ್ರಿಗಿತ್ತಿರು ಒಂದೊಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ. ಹಾಗೆ ಆಮೇಲೆ ಇದೆಲ್ಲ ತೆಗೆಸ್ಕೊಂಡ್ಮೇಲೆ ನನ್ನ ಮೈದನ್ನ ಪಕ್ಕಕ್ಕೆ ಕಳಿಸ್ಬಿಟ್ಟು ನಾವು ಎಕ್ಸ್ಟ್ರಾ ತೆಗೆಸ್ಕೊಂಡ್ವಿ ನಿಂತ್ಕೊಂಡು. ಸೊ ಅದೊಂದು ಮೆಮೊರೇಬಲು. ನಾವು ನಾಲ್ಕು ಜನ ಸೊಸೆಯಂದರು ನಮ್ಮ ಅತ್ತೆ ಫ್ಯಾಮಿಲೀಲಿ, ಇವರೆಲ್ಲ ಅಕ್ಕ ತಂಗಿರು. ಈ ಕಡೆ ನಿಂತಿರೋರು ಅವ್ರ ತಮ್ಮನ ಹೆಂಡ್ತಿ, ಚಿಕ್ಕಮ್ಮ, ನಮಗೆಲ್ಲ ಚಿಕ್ಕಮ್ಮ ಆಗಬೇಕು. ಸೊ ಇವರೆಲ್ಲ ಅಕ್ಕ, ಮೂರು ಜನ ಅಕ್ಕ ತಂಗಿರು. ನಮ್ಮ ಅಮ್ಮನ ಜೊತೆ ಹುಟ್ಟಿದವರು ಮೂರು ಜನ ಅಕ್ಕ ತಂಗಿರು, ಒಬ್ಬರು ತಮ್ಮ, ಅವರು ತಮ್ಮನ ಹೆಂಡ್ತಿ. ಹಾಗೆ ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಕಾಯಿ ಒಬ್ಬಟ್ಟು, ಬಜ್ಜಿ, ಮಾಮೂಲಿ ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ಊಟ ಎಲ್ಲ ಲಾಸ್ಟಲ್ಲಿ ಫೈನಲಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ ಸೋಗ್ಲು ಉಯ್ತಾರಲ್ವ, ಅಂದರೆ ಮನೆಯಿಂದ ಕಳಿಸುವಾಗ ಆ ಪ್ರೆಗ್ನೆನ್ಸಿ ಇದರಲ್ಲಿ ಸೋಗ್ಲೆಲ್ಲ ಉಯ್ತಾರಲ್ಲ, ಆ ಥರ ಏನೋ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಸೊ ಕೂರಿಸಿ ಬೇಗ ಮನೆ ಬಿಟ್ಟು ಬಿಡ್ಬೇಕನ್ಬಿಟ್ಟು ಒಂದು ಫೋರ್ ಓ ಕ್ಲಾಕ್ ಒಳಗಡೆ ಏನೋ ಬಿಡಬೇಕಂತ ಬೇಗ ಮಾಡ್ತಾಯಿದ್ರು. ಸೊ ಸೋಗ್ಲೆಲ್ಲ ಊದು ಕಾಲಿಗೆಲ್ಲ ಚೆನ್ನಾಗಿ ಬೀಳಿಸಿ ಕರ್ಕೊಂಡು ಹೋದರು. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ನಾವು ಕೂಡ ಬೇಗ ಹೊರಡಬೇಕಿತ್ತು, ಯಾಕಂದರೆ ಬಾವಂಗೆ ಸ್ವಲ್ಪ ಕೆಲಸ ಇತ್ತು. ಹಾಗೆಯೇ ಇವತ್ತು ಪಲ್ಸ್ ಪೋಲಿಯೋ ಇದ್ದಿದ್ದು ಮರ್ತುಬಿಟ್ಟಿದ್ದೆ ನಾನು, ಅದನ್ನು ಕೂಡ ಹಾಕ್ಸ್ಕೊಂಡು ಮಕ್ಕಳಿಗೆ ಹೋಗಬೇಕಿತ್ತು. ಹಾಗಾಗಿ ಅಲ್ಲೇ ಬರಬೇಕಾದ್ರೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಸಿಕ್ತು. ಎಲ್ಲಿ ಬೇಕಾದರೂ ಹಾಕ್ತಾರೆ ಅಲ್ವಾ ಪಲ್ಸ್ ಪೋಲಿಯೋ, ಸೊ ಅದನ್ನು ಹಾಕ್ಸ್ಕೊಂಡು ನಾವು ಮನೆ ಕಡೆ
ಮನೆ ಕಡೆ ಎಲ್ಲ ಈಗ ಹೋಗಿ ತಲುಪಬೇಕು. ಕಾರಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಮಕ್ಕಳು, ಹಾಗೆ ಇನ್ನೊಬ್ಬರು ಕೂಡ ನಮ್ಮ ಆಂಟಿನೇ ಆಗಬೇಕು ಅವರು, ಅವರು ಕೂಡ ಜಾಗ ಇತ್ತಲ್ವ ಕಾರಲ್ಲಿ ಅಂದ್ಬಿಟ್ಟು ಅವರು ಎಕ್ಸ್ಟ್ರಾ ಇದ್ದರು, ಅವ್ರನ್ನೂ ಕೂಡ ಕೂರಿಸ್ಕೊಂಡು ಎಲ್ಲರೂ ಬರ್ತಾಯಿದ್ವಿ. ಬಂದು ಈಗ ಸದ್ಯಕ್ಕೆ ಮನೆ ಹತ್ರ ಡ್ರಾಪ್ ಹಾಕಿದ್ವಿ ಅವ್ರನ್ನೂ ಕೂಡ. ಅವ್ರ ಮಗ ಅಲ್ಲಿಂದ ಬಂದು ಕರ್ಕೊಂಡು ಹೋಗ್ತಾರೆ. ಇದಾಗಿತ್ತು ಇವತ್ತಿನ ದಿನದ ಡೈಲಿ ವ್ಲಾಗ್. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸದ್ಯಕ್ಕೆ thank you for watching my video.